ಇತ್ತೀಚಿನ ದಿನದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಪ್ರತಿಯೊಬ್ಬ ಬೆಳೆಗಾರರು ತಾವು ಜಮೀನಿನಲ್ಲಿ ಹಾಗೂ ಸ್ವೀಕರಿಸಿದ ಉಗ್ರಾಣಗಳಿಗೆ ಸಿಸಿ ಕ್ಯಾಮೆರಾವನ್ನು ಹಾಕಿಸಿಕೊಳ್ಳುವ ಮೂಲಕ ಕಳ್ಳತನದ ಅಪರಾಧವನ್ನು ತಡೆಗಟ್ಟಬಹುದು. ಒಂದು ಸಿಸಿ ಕ್ಯಾಮೆರಾ ಹತ್ತು ಬಂದೂಕಿಗೆ ಸಮವಾಗಿ ಕೆಲಸ ಮಾಡುತ್ತದೆ. ಮುಂದಿನ ದಿನದಲ್ಲಿ ಎಲ್ಲಾ ಬೆಳೆಗಾರರು ಸಿಸಿ ಕ್ಯಾಮೆರಾ ಹಾಕಿಸಿಕೊಳ್ಳಿ ಎಂದು ಡಿವೈಎಸ್ಪಿ ಮಾಲತೀಶ್ ಕೆಎಸ್ ಸಲಹೆ ನೀಡಿದರು. ಶುಕ್ರವಾರ ವಳಲಹಳ್ಳಿ ಗ್ರಾಮ ಪಂಚಾಯಿತಿ ಬೆಳೆಗಾರರ ಸಂಘದ ಹದಿಮೂರನೇ ಮಾಸಿಕ ಸಭೆ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಬೆಳೆಗಾರರಿಗೆ ಕಾಫಿ, ಮೆಣಸು ಹಾಗೂ ಏಲಕ್ಕಿ ಸೇರಿದಂತೆ ವಾಣಿಜ್ಯ ಬೆಳೆಗಳ ಕಳ್ಳತನ ಪ್ರಕರಣಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಬೆಳೆಗಾರರು ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಕಾಫಿ, ಮೆಣಸು ಹಾಗೂ ಏಲಕ್ಕಿ ತೋಟಕ್ಕೆ ಕೆಲಸಕ್ಕೆಂದು ಬರುವ ಹೊರ ರಾಜ್ಯದವರ ವೈಯಕ್ತಿಕ ದಾಖಲೆಗಳನ್ನು ಇಟ್ಟುಕೊಳ್ಳುವ ಮೂಲಕ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದಲ್ಲಿ ಕೂಡಲೇ ಪೊಲೀಸ್ ಠಾಣೆಗೆ ದೂರು ನೀಡಿ. ಇದರಿಂದ ಕಳ್ಳತನ ಸೇರಿದಂತೆ ಬೆಳೆಗಾರರ ಮೇಲೆ ನಡೆಯುವ ದೌರ್ಜನ್ಯವನ್ನು ತಡೆಗಟ್ಟಬಹುದು ಎಂದು ಹೇಳಿದರು. ಪ್ರತಿಯೊಬ್ಬ ಬೆಳೆಗಾರರು ತಮ್ಮ ತೋಟಗಳಲ್ಲಿ ಹಾಗೂ ಕಾಫಿ ಕಟಾವು ಮಾಡಿ ಒಣ ಹಾಕಿರುವ ಪ್ರದೇಶದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಹಾಕಿಸಿಕೊಳ್ಳಬೇಕು. ಇದರಿಂದ ಅಪರಾಧಿಗಳನ್ನು ಬಹುಬೇಗನೆ ಪತ್ತೆ ಹಚ್ಚಬಹುದು ಹಾಗೂ ಕಾಫಿ, ಮೆಣಸು, ಏಲಕ್ಕಿ ಕಳ್ಳತನವಾದರೆ ಅಥವಾ ಯಾವುದೇ ಅಪರಾಧಗಳಾದಲ್ಲಿ ಕೂಡಲೇ ಪೊಲೀಸ್ ಸಹಾಯವಾಣಿ ಒಂದು ಒಂದು ಎರಡು ಸಂಪರ್ಕಿಸಿ ನಂತರ ಸಂಬಂಧಪಟ್ಟ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡಿ. ವರ್ತಕರು, ಅಪರಿಚಿತ ವ್ಯಕ್ತಿಗಳು ಕಾಫಿ, ಮೆಣಸು, ಏಲಕ್ಕಿಯನ್ನು ಮಾರಲು ಬಂದಾಗ ಅವರ ಆರ್ಟಿಸಿ ಹಾಗೂ ಆಧಾರ್ ಕಾರ್ಡ್ ಅನ್ನು ತೆಗೆದುಕೊಳ್ಳಬೇಕು ಹಾಗೂ ಮಾರಾಟ ಮಾಡಲು ಬರುವ ವ್ಯಕ್ತಿಗಳ ಸಂಪರ್ಕ ಸಂಖ್ಯೆ ಸೇರಿದಂತೆ ಅವರ ವಿಳಾಸಗಳನ್ನು ತಮ್ಮ ಡೈರಿಯಲ್ಲಿ ಬರೆದಿಟ್ಟುಕೊಳ್ಳಬೇಕು. ಇವರೊಂದಿಗೆ ಹಣದ ವ್ಯವಹಾರವನ್ನು ಬ್ಯಾಂಕಿನ ಮೂಲಕ ಮಾಡಬೇಕು. ಇದರಿಂದ ಇಂಥವರನ್ನೇನಾದರೂ ಪೊಲೀಸರು ಬಹುಬೇಗನೆ ಪತ್ತೆ ಹಚ್ಚಬಹುದಾಗಿದೆ ಎಂದರು. ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು ಇತ್ತೀಚಿನ ದಿನದಲ್ಲಿ ಗಾಂಜಾ ವ್ಯಸನವಾಗುತ್ತಿರುವ ಪ್ರಕರಣಗಳು ಬೆಳಕಿಗೆ ಬರುತ್ತಿದೆ. ತಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎಲ್ಲಿಯಾದರೂ ಗಾಂಜಾ ಮಾರಾಟ ಅಥವಾ ಗಾಂಜಾ ಬೆಳೆದಿದ್ದರೆ ಕೂಡಲೇ ಪೊಲೀಸ್ ಸ್ಥಳೀಯ ಠಾಣೆಗೆ ದೂರು ನೀಡಿ. ಮಾಹಿತಿಯನ್ನು ಕೊಟ್ಟವರ ಹೆಸರನ್ನು ಗೌಪ್ಯವಾಗಿಡಲಾಗುವುದು ಎಂದು ಹೇಳಿದರು. ಎಲ್ಲಿಯಾದರೂ ಕಾಡಾನೆಗಳು ಕಂಡುಬಂದಲ್ಲಿ ಕೂಡಲೇ ಸಾಮಾಜಿಕ ಜಾಲತಾಣದಲ್ಲಿ ವಿಚಾರಗಳನ್ನು ಹಂಚಿಕೊಳ್ಳಿ. ಇದರಿಂದ ಆ ಪ್ರದೇಶದಲ್ಲಿ ಸಂಚರಿಸುವ ವಾಹನ ಚಾಲಕರು ಹಾಗೂ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳುವ ಮೂಲಕ ಕಾಡಾನೆಗಳಿಂದ ಮುಂದೆ ಉಂಟಾಗುವ ಅನಾಹುತವನ್ನು ತಪ್ಪಿಸಬಹುದು. ಒಟ್ಟಾರೆ ಬೆಳೆಗಾರರು ಪೊಲೀಸ್ ಇಲಾಖೆಯೊಂದಿಗೆ ನಿಕಟ ಸಂಪರ್ಕ ಇಟ್ಟುಕೊಳ್ಳುವ ಮೂಲಕ ಕಳ್ಳತನ ಪ್ರಕರಣಗಳು ಸೇರಿದಂತೆ ಬೆಳೆಗಾರರ ಮೇಲೆ ನಡೆಯುವ ದುಷ್ಕೃತ್ಯಗಳನ್ನು ತಡೆಗಟ್ಟಬಹುದು ಎಂದು ಹೇಳಿದರು.
ಮನೇಲಿ ಮನೇಲಿ ಏನಾಯ್ತಾ ಐತೆ, ಲೇಬರ್ ಎಲ್ಲೂ ಇಲ್ಲ ಅವನೇ, ಲೇಬರ್ ಏನು ಮಾಡ್ತಾವನೆ ಎಲ್ಲ ದಯವಿಟ್ಟು ಎಲ್ಲಾರು ನೆಕ್ಸ್ಟ್ ಮೀಟಿಂಗ್ ಅಷ್ಟೊತ್ತಿಗೆ ಎಲ್ಲಾರು ಈ ತಿಂಗಳು ಒಂದ್ ಹತ್ತು ಜನ ಹಾಕ್ಸ್ಕೊಳ್ಳಿ, ನೆಕ್ಸ್ಟ್ ತಿಂಗಳು ಒಂದ್ ಹತ್ತು ಜನ ಹಾಕ್ಸ್ಕೊಳ್ಳಿ. ಒಟ್ಟಿನಲ್ಲಿ ಎಲ್ಲಾರು ಸಿ ಸಿ ಟಿವಿ ಯಾಕೆ ಬೇಕು ಅಂದ್ರೆ ನಮ್ಮ ಸೇಫ್ಟಿಗೆ, ಮನೆ ಸೇಫ್ಟಿಗೆ. ಆಮೇಲೆ ನಿಮ್ಗೆ ಏನಾಯ್ತಾ, ಆಮೇಲೆ ಹೇಳಿದ್ನಲ್ಲ ರಿಹರ್ಸಲ್, ಏ ಅವನು ಹಾಕ್ಸ್ಕೊಳಕ್ ನಮ್ಮ ಮನೇಲಿ ಏನು ಆಗಲ್ಲ ಅಂತ ಏನಿಲ್ಲ. ನೋಡಿ, ಮೊನ್ನೆ ನಿನ್ನೆ ರೈಟ್ ರೌಂಡ್ ಮಾಡ್ತಾ ಇದ್ವಿ, ಪಾಪ ಮುಂದ್ಗಡೆ ಒಂದು ಕ್ಯಾಂಟರ್ ಹೋಗ್ತಾ ಇತ್ತು. ಕ್ಯಾಂಟರ್ ಹೋಗುವಾಗ ಹಿಂದೆಯಿಂದ ಬಸ್ ಬಂದು ಬಿತ್ತು. ಮೂರ್ ಅವರ್ ನಾಲ್ಕು ಅವರು ಫುಲ್ ಜಾಮ್ ಆಗ್ಬಿಟ್ಟು ಕಾಲು ಅವನು ಡ್ರೈವರ್. ಆಮೇಲೆ ಎಲ್ಲರೂ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ. ನಾನಂತೂ ಶಿವ ಸಂಕ್ರಾಂತಿ ಆದ್ಮೇಲೆ ತೇರ್ ಹಾಕಿಸ್ತೀನಿ. ಎಲ್ಲಾರು ವಾರ್ನ್ ಮಾಡಿ ವಾರ್ನ್ ಮಾಡಿ ಹೇಳ್ಬಿಟ್ಟಿದ್ದೀನಿ, ಎಲ್ಲಾರು ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ. ನಾನು ಒಂದು ವಿಡಿಯೋ ರೆಡಿ ಮಾಡಿಸ್ತಾ ಇದ್ದೀನಿ. ಇದು ಅಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬ್ ಹೇಳೋದು, ಆಕ್ಸಿಡೆಂಟ್ ಹೊಡೆದ ವಿಡಿಯೋ. ಅದ್ ನೋಡ್ಬೇಕು ನೀವು ಒಂದ್ ಐದು ನಿಮಿಷ. ಸುಮ್ನೆ ಯಾವ್ದೋ ಯೂಟ್ಯೂಬ್ ಅಲ್ಲಿ ಯಾವ್ದೋ ನೋಡೋದಲ್ಲ ಅದು. ನಾವು ಹಂಗೆ ಅನ್ಕೋತೀವೋ, ನನ್ಗಾಗಲ್ಲ ಆಕ್ಸಿಡೆಂಟ್ ಯಾವ.
ವೇದಿಕೆಯಲ್ಲಿ ಹಾಸನ ಜಿಲ್ಲಾ ಬೆಳೆಗಾರರ ಸಂಘದ ಮಾಜಿ ಸಂಘಟನಾ ಕಾರ್ಯದರ್ಶಿ ಕೆಪಿ ಕೃಷ್ಣೇಗೌಡ, ಒಳಲಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ದರ್ಶನ್ ಮರ್ಜನಹಳ್ಳಿ, ಗೌರವ ಅಧ್ಯಕ್ಷರಾದ ರಮೇಶ್, ಉಪಾಧ್ಯಕ್ಷರಾದ ರುದ್ರೇಶ್, ಖಜಾಂಚಿಗಳಾದ ಹೂವಣ್ಣಗೌಡ, ಕಾರ್ಯದರ್ಶಿ ಅರುಣ್ ಗೌಡ ಸೇರಿದಂತೆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯ ಬೆಳೆಗಾರರು ಇದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.